ನಾಳೆ ಒಂಬತ್ತು ಗಂಟೆ.
ಜಿಲ್ಲಾ ವೀರಶೈವ ಸಮಾಜದ ವತಿಯಿಂದ ಇವತ್ತು ಮೊಟ್ಟ ಮೊದಲನೇ ಬಾರಿಗೆ ಹೈದರ್ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅಲ್ಲಮ ಪ್ರಭು ಸ್ಪರ್ಧಾತ್ಮಕ ತರಬೇತಿ ಕೇಂದ್ರದ ಉದ್ಘಾಟನೆ ಕಾರ್ಯಕ್ರಮ ನಾಳೆ ಬೆಳಿಗ್ಗೆ ರಿಂಗ್ ರೋಡ್ ರಸ್ತೆಯಲ್ಲಿರ್ತಕ್ಕಂಥ ಜಾಗೃತಿ ಕಾಲೋನಿಯಲ್ಲಿ ಪ್ರೌಢ ದೇವರಾಯ ಪಿ ಯು ಕಾಲೇಜಿನ ನಾಲ್ಕನೇ ಮಹಡಿಯಲ್ಲಿ ಉದ್ಘಾಟನೆ ಕಾರ್ಯಕ್ರಮ ನೆರವೇರಲಿದೆ. ಅಲ್ಲಿ ಎಲ್ಲ ಸಮಾಜದ ಬಾಂಧವರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಆಗಮಿಸಬೇಕಂತೇಳಿ ವಿನಂತಿ ಮಾಡ್ಕೊತಾ ಇದ್ದೇನೆ. ಅಲ್ಲಿ ಗ್ರೂಪ್ ಬಿ ಮತ್ತು ಸಿ ಅಂದರೆ ಇವತ್ತು ಕೆ ಎ ಎಸ್ ಮತ್ತು ಯು ಪಿ ಎಸ್ ಸಿ ಹಾಗೂ ಇನ್ನಿತರೆ ಏನು ಕಾಂಪಿಟೇಟಿವ್ ಎಕ್ಸಾಮ್ಸ್ ಇದಾವೆ, ಅದರ ಒಂದು ತರಬೇತಿ ಶಿಬಿರ ಅಥವಾ ತರಬೇತಿ ಸೆಂಟರನ್ನು ಜಿಲ್ಲಾ ವೀರಶೈವ ಸಮಾಜ ಟ್ರಸ್ಟ್ ವತಿಯಿಂದ ಪ್ರಾರಂಭ ಮಾಡ್ತಾ ಇದ್ದೀವಿ. ಇದರ ಲಾಭ ಈ ಭಾಗದ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪಡೆದುಕೊಳ್ಳಲಿದ್ದಾರೆ. ಮತ್ತು ವಿಶೇಷವಾಗಿ ಮೂವತ್ತು ವಿದ್ಯಾರ್ಥಿನಿಯರಿಗೆ ಬರೀ ಎರಡು ಸಾವಿರ ಐದುನೂರು ರೂಪಾಯಿಯಲ್ಲಿ ಒಂದು ಹಾಸ್ಟೆಲ್, ಉಚಿತವಾಗಿರ್ತಕ್ಕಂಥ ಹಾಸ್ಟೆಲ್, ಅಂದರೆ ಬರೀ ಎರಡು ಸಾವಿರ ಐದುನೂರು ರೂಪಾಯಿಯಲ್ಲಿ ಇರಲಿಕ್ಕೆ ವಸತಿ ಮತ್ತು ಹಾಸ್ಟೆಲ್ಲು, ಲೈಬ್ರರಿ ಬರೀ ಎರಡು ಸಾವಿರ ರೂಪಾಯಿಯಲ್ಲಿ ನೀಡ್ತಾ ಇದ್ದೀವಿ. ಅದರ ಜೊತೆಗೆ ಒಟ್ಟು ಎಂಬತ್ತು ಜನ ವಿದ್ಯಾರ್ಥಿಗಳು ಒಂದು ಕೋ ಒಂದು ಬ್ಯಾಚ್ನಲ್ಲಿ ಓದಲಿಕ್ಕೆ ಅವಕಾಶ ಇರುತ್ತೆ. ಇದರಲ್ಲಿ ವೀರಶೈವ ಲಿಂಗಾಯತರಲ್ಲದೇನೂ ಕೂಡ ಇಪ್ಪತ್ತೈದು ಪ್ರತಿಶತ ಬೇರೆ ಅನ್ಯ ಎಲ್ಲ ಸಮಾಜದವರು ಕೂಡ ಈ ಒಂದು ನಮ್ಮ ತರಬೇತಿ ಶಿಬಿರದಲ್ಲಿ ಓದಲಿಕ್ಕೆ ಅವಕಾಶ ಇರುತ್ತೆ. ಇದರ ಲಾಭವನ್ನು ಎಲ್ಲ ಸಮಾಜದವರು ಪಡೆದುಕೊಳ್ಬೇಕು ಅಂತೇಳಿ ನಾನು ವಿನಂತಿ ಮಾಡ್ಕೊತೇನೆ.
ಸರ್, ಇದು ಕಲಬುರಗಿ ನಗರದಲ್ಲಿ ಮೊತ್ತ ಮೊದಲನೇ ಸರ್.
ಹಾಂ
ಕಲಬುರಗಿ ನಗರದಲ್ಲಿ ಮೊದಲನೇ ಸಂತೆ.
ಹಾಂ ಮೊದಲನೇ ಸಾರಿ, ಹೌದು, ಮೊದಲನೇ ಬಾರಿ ಆಯ್ತು.
ಕಲಬುರಗಿಯ ವೀರಶೈವ ಕಲ್ಯಾಣ ಮಟ್ಟಿ ಕಲ್ಯಾಣ ಮಂಟಪ ಟ್ರಸ್ಟ್ ವತಿಯಿಂದ ನಾವು ಸಮಾಜದ ವತಿಯಿಂದ ನಾವು ಅಲ್ಲಮ ಪ್ರಭು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ತಯಾರಿ ಮಾಡುವ ವಿದ್ಯಾರ್ಥಿಗಳಿಗೆ ನಾವು ಅನುಕೂಲ ಮಾಡಿಕೊಡ್ತಾ ಇದ್ದೇವೆ. ಇಲ್ಲಿ ಬಂದಂಥ ಎಲ್ಲ ನಮ್ಮ ಮಕ್ಕಳಿಗೆ ಕೆ ಎಸ್ ಮೊದಲು ನಾವು ಗ್ರೂಪ್ ಬಿ ಆ್ಯಂಡ್ ಸಿ ಮಾಡ್ತಾ ಇದ್ವಿ. ಇದು ನಾವು ಸಕ್ಸಸ್ ಆದಮೇಲೆ ಮತ್ತೆ ಯು ಪಿ ಎಸ್ ಸಿದಲ್ಲಿ ಹೋಗ್ತೇವೆ ನಾವು. ಈ ಭಾಗಕ್ಕೆ ಮ ಬಹಳ ಮಕ್ಕಳಿಗೆ ನಾವು, ಯಾಕಂದ್ರೆ ಇವರು ಬೇರೆ ಬೇರೆ ಕಡೆ ಹೋಗಿ ಮಾಡ್ತಾ ಇದ್ದಾರೆ, ಅವರಿಗೆ ಅನು ಕೆಲವೊಬ್ಬರು ಸೌಕರ್ಯ ಇದ್ದರೂ ಹೋಗಿ ಹೋಗ್ಬೋದು. ಆದರೆ ಬಡ ಮಕ್ಕಳಿಗೆ ನಾವು ಪ್ರತಿಭಾವಂತ ಮಕ್ಕಳಿಗೆ ನಾವು ಅವಕಾಶ ಕೊಡ್ಬೇಕಂತೇಳಿ ನಮ್ಮ ಸಮಾಜ ವತಿಯಿಂದ ನಾವು ನೇ ಅಪ್ಪಾಜಿಯವರ ನೇತೃತ್ವದಲ್ಲಿ ಶರಣಬಸವೇಶ್ವರ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರಾದ ಪರಮ ಪೂಜ್ಯ ಶರಣಬಸಪ್ಪ ಅಪ್ಪ ಅವರ ನೇತೃತ್ವದಲ್ಲಿ ಒಳ್ಳೆ ಅವರ ಕನಸಿದೆ. ಈ ಭಾಗದ ಎಲ್ಲ ಮಕ್ಕಳು I A S ಆಗ್ಬೇಕಂತಿದೆ. ಫಸ್ಟ್ ನಾವು ಕೆ ಎಸ್ ಮಾ ಅಂದರೆ ಸ ಬಿ ಆ್ಯಂಡ್ ಸಿ ಮಾಡಿ ಆಮೇಲೆ ಎ ನಾವು ಪ್ರಮೋಟ್ ಅಂದರೆ ಮುಂದೆ ನಾವು ಹೋಗ್ಬೇಕಂತ ನಾವು ತಯಾರಿ ಮಾಡ್ತಾ ಇದ್ವಿ.